ಅದಕ್ಕಾಗಿ ನನ್ನ ಮಗಳು ಹೇಗಿದ್ದಾಳೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಆ ನಿನ್ನ ನೀನೇನೋ ಆ ಬಿಕಾರಿಗೆ ಮದುವೆ ಆಗಿದ್ದೀಯಲ್ಲ, ಅವನು ನಿನ್ನ ಗಂಡ ಅನ್ನೋನು ಇಲ್ಲೇ ಅದಾನ?
ಇಲ್ಲ ಅಪ್ಪ, ಈಗ ತಾನೇ ಹೊಲಕ್ಕೆ ಹೋದ್ರು.
ಹಾ, ಒಳ್ಳೇದಾಯ್ತಮ್ಮ, ಒಳ್ಳೇದಾಯ್ತು. ನೋಡಮ್ಮ, ನಾನೊಂದು ದೊಡ್ಡ ವಿಷಯವನ್ನೇ ಹೊತ್ಕೊಂಡು ಬಂದಿದ್ದೀನಿ. ಆ, ನಿನ್ನ ದೊಡ್ಡ ಮಾವ ಮತ್ತು ಧರ್ಮ ವಿಷ ಕುಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡು ಬಿಟ್ರಮ್ಮ.
ಗೊತ್ತಾಯ್ತಪ್ಪ, ಮಾಡಿದ ಪಾಪಕ್ಕೆ ಆ ಭಗವಂತ ಸರಿಯಾದ ಶಿಕ್ಷೆಯನ್ನು ಕೊಟ್ಟಿದ್ದಾನೆ.
ಆ, ಅದಕ್ಕೆ ಅವರದ್ದು ಕೋಟ್ಯಾಂತರ ರೂಪಾಯಿ ಆಸ್ತಿ ಅಮ್ಮ. ಅದಕ್ಕೆ ಎಲ್ಲ ಆಚೇತನನೇ ವಾರಸ್ದಾರನಾಗ್ತಾನಮ್ಮ. ಆ, ನೀನು ನೋಡಿದ್ರೆ ಈ ಬಡ ಬಿಕಾರಿಯನ್ನ ಕಟ್ಕೊಂಡು ಏನ್ ಮಾಡ್ತೀಯ ಅಮ್ಮ? ಆ, ಅದಕ್ಕೆ
ಇದು ನನಗೆ ಹೊಳಲೇ ಇಲ್ಲ ನೋಡಿ ಅಪ್ಪಾಜಿ. ಆ ಮುಂದೆ ನಾನು ಏನ್ ಮಾಡ್ಬೇಕು ಹೇಳಿ
ಅದೇ ಆ, ಅದಕ್ಕೆ ಆ, ನಾನು ನಾನು ಒಂದು ಉಪಾಯ ಮಾಡೀನಿ ಅಮ್ಮ.
ನೀವು?
ಆ, ಈ ಬಡ ಬಿಕಾರಿಯನ್ನ ಆ, ಮದ್ವೆ ಅದನ್ನ ಇಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ.
ಹಾ,
ಆ, ಆ, ಅದಕ್ಕೆ ಅದಕ್ಕೆ ಆ, ಇದರಲ್ಲಿ ಇದರಲ್ಲಿ ಸ್ವಲ್ಪ ಔಷಧಿ ಇದೆಯಮ್ಮ.
ಅದಕ್ಕೆ ಅದಕ್ಕೆ ಹಾ
ಇದನ್ನ ಆ, ರಾತ್ರಿ ಊಟ ಮಾಡಬೇಕಾಗಿದ್ರೆ ಊಟದಲ್ಲಿ ಹಾಕಿ ಕೊಟ್ಬಿಡು.
ಹಾ
ಆ, ಬೆಳಿಗ್ಗೆ ಹಾರ್ಟ್ ಅಟ್ಯಾಕ್ ಅಂತ ಬಿಂಬಿಸೋಣ. ಆ, ನಂತರ ಈ ಆಸ್ತಿಗೂ ಆ ಕೋಟ್ಯಾಂತರ ರೂಪಾಯಿ ಗಜೇಂದ್ರವರ ಆಸ್ತಿಗೂ ನೀನೇ ಒಡತಿಯನ್ನಾಗಿ ಮಾಡ್ಲು. ಆ, ನಾನು ಆ ಚೇ ಚೇತನನೊಂದಿಗೆ ಮರು ಮದುವೆ ಮಾಡಿಬಿಡ್ತೀನಮ್ಮ. ಇದೊಂದು ಕೆಲಸ ಮಾಡಿಬಿಡು. ನನ್ನ ಮಗಳು ಸಂತೋಷದಿಂದ ಇರ್ಬೇಕು ಅಂತ ಎಷ್ಟು ದಿವಸದಿಂದ ಕಾಯ್ತಾ ಇದ್ದೀನಮ್ಮ. ಇದೊಂದು ಕೆಲಸ ಮಾಡಿಬಿಡಮ್ಮ.
ಅಪ್ಪ, ಹುಟ್ಟಿದ್ರೆ ಹುಟ್ಟಬೇಕು ನಿನ್ನಂತ ಅಪ್ಪ ಹುಟ್ಟಬೇಕು ಹುಟ್ಟಬೇಕು. ಮಗಳ ಭವಿಷ್ಯಕ್ಕಾಗಿ ಇಷ್ಟೊಂದು ತ್ಯಾಗ ಮಾಡ್ತಿದ್ದೀಯ, ಎಷ್ಟೊಂದು ಸಮಯ ತೆಗೆದುಕೊಂಡು ಈ ರೀತಿ ವಿಚಾರ ಮಾಡ್ತಾ ಇದ್ದೀಯ ಅಂದಾಗ ನೀನು ಹೇಳಿದ ಹಾಗೆ ನಾನು ಕೇಳದೆ ಹೋದ್ರೆ ನಿನ್ನ ಮಗಳಾಗಿ ಹುಟ್ಟಿದಕ್ಕೂ ಏನು ಪ್ರಯೋಜನ ಅಪ್ಪ? ಸರಿ ಕೊಡಪ್ಪ, ನೀನು ಹೇಳಿದ ಹಾಗೆ ಇವತ್ತು ನನ್ನ ಗಂಡ ಬರ್ಲಿ, ಅವನಿಗೆ ಈ ವಿಷವನ್ನು ಹಾಕಿ ನೀನು ಹೇಳಿದ ಹಾಗೆ ಕೋಟ್ಯಾಧೀಶ್ವರನಾದ ಆ ಚೇತನನ್ನೇ ಮದ್ವೆ ಆಗ್ತೀನಿ. ಆಯ್ತೆ? ಕುಳಿತುಕೊಳ್ಳಿ, ನಿಮಗಾಗಿ ಬಿಸಿ ಬಿಸಿ ಹಾಲು ತರ್ತೀನಿ, ಕುಡ್ಕೊಂಡು ಹೋಗೋರಂತೆ. ಕುಡಿಯಪ್ಪ.
ಹೋಗಿ ಹಾಲ್ ತರ್ತೀನಿ.
ನನ್ನ ಮಗಳು ನನ್ನ ಮಗಳು ಒಪ್ಕೊಂಡ್ಬಿಟ್ಲು. ನನ್ನ ಮಗಳು ರಾಣಿ ರಾಣಿ, ನನ್ನ ಅಳಿಯ ಚೇತನ್ನೇ ರಾಜ, ನಾನೇ ಮಂತ್ರಿ ಮಂತ್ರಿ.
ಅಪ್ಪ, ನನ್ನ ಪ್ರೀತಿಯಿಂದ ನನ್ನ ಮುದ್ದು ಅಪ್ಪನಿಗೋಸ್ಕರ ನಾನ್ ಮಾಡ್ಕೊಂಡು ಬಂದ್ರೆ ಬಿಸಿ ಬಿಸಿ ಹಾಲು ಕುಡಿಯಪ್ಪ.
ನೀನೇ ಕುಡಿಸಮ್ಮ, ನಿನ್ನ ಕೈ ಯಾರಿಗೆ ಕುಡಿದು ಸಂತೋಷ ಪಡ್ತೀನಮ್ಮ.
ಅಪ್ಪ, ಇಂಥ ಅವಕಾಶ ಯಾವ ಮಕ್ಕಳಿಗೆ ಸಿಗುತ್ತೆ ಹೇಳು? ನೀ ಕೇಳೋದ್ ಹೆಚ್ಚ, ನಾ ಕುಡಿಸೋ ಹೆಚ್ಚ.
ಆ
ನಿಧಾನ ನಿಧಾನ ಅಪ್ಪ.
ತುಂಬಾ ತುಂಬಾ ಚೆನ್ನಾಗಿದೆ ಅಮ್ಮ, ತುಂಬಾ ಚೆನ್ನಾಗಿದೆ.
ಯಾಕಪ್ಪ? ಅಪ್ಪ, ಏನಾಗ್ತಿದೆಪ್ಪ? ಅಪ್ಪಪ್ಪ, ಯಾಕಪ್ಪ? ಏನಾಗ್ತಿದೆಪ್ಪ?
ಏನು ಏನೋ ಆಗ್ತಾ ಇದೆ, ಸುಡಿತಾ ಇದೆ ಅಮ್ಮ.
ಏನಾಗ್ತಿದೆಪ್ಪ? ಅಪ್ಪ, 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 ಏನಾಗ್ತಿದೆಪ್ಪ? ಆಗ್ಲಿ ಆಗ್ಲಿ ಅಂತಾನೆ ನಾ ಕೊಟ್ಟಿರೋ ಹಾಲಿಗೆ ವಿಷ ಬೆರೆಸಿ ಕೊಟ್ಟಿದ್ದು. ಯಾವ ಹಾಲಿಗೆ ನನ್ನ ಗಂಡನಿಗೆ ವಿಷ ಹಾಕು ಕೊಲ್ಲು ಅಂತ ಕೊಟ್ಟಿಯೋ, ಅದೇ ಹಾಲಿಗೆ ವಿಷ ಹಾಕಿ ನಿನ್ನನ್ನ ಕೊಂದೆ. ಈಗ ನೀ ಕುಡಿದಿರೋದು ಹಾಲಲ್ಲ, ಹಾಲ ಹಾಲ. ಥು, ನಿನ್ನಂತ ಅಪ್ಪ ಬದುಕಿದ್ರೆ ಅದೆಷ್ಟು ಹೆಣ್ಣು ಮಕ್ಕಳ ಬಾಳನ್ನ ಹಾಳು ಮಾಡ್ತೀಯೋ ಏನು. ಬದುಕಬಾರ್ದು, ನಿನ್ನಂಥವನು ಬದುಕಬಾರ್ದು.
ಡಾಕ್ಟರ್ ಬೇಕು, ಡಾಕ್ಟರ್. ಏನಂತೆ, ನಾನು ಬದುಕಿದ್ದರೆ ಎಷ್ಟೋ ಹೆಣ್ಣು ಮಕ್ಕಳ ಬಾಳನ್ನ ಹಾಳಾಗುತ್ತೆ ಅಂತ ಹೇಳಿದೀಯ. ಇಲ್ಲಮ್ಮ, ಇಲ್ಲ. ನನ್ನ ಜೀವನದಲ್ಲಿ ನನ್ನ ಸ್ವಾರ್ಥಕ್ಕಾಗಿ ನಾನೇನು ಮಾಡಿಲ್ಲಮ್ಮ. ನನ್ನ ಮಗಳು ಐಷಾರಾಮಿ ಜೀವನವನ್ನು ಸಾಗಿಸಬೇಕು ಎಂಬ ಒಂದೇ ಒಂದು ಉದ್ದೇಶದಿಂದ ನಾನು ಇಷ್ಟೆಲ್ಲ ಪಾಪದ ಕೆಲಸಗಳನ್ನ ಮಾಡಬೇಕಾಯ್ತಮ್ಮ. ಪ್ರತಿಯೊಂದು ತಂದೆ ತಾಯಿಯಂದಿರು ತಮ್ಮ ಮಕ್ಕಳು ಹಾಗಾಗಬೇಕು, ತಮ್ಮ ಮಕ್ಕಳು ಇಂಜಿನಿಯರ್ ಆಗಬೇಕು, ತನ್ನ ಮಕ್ಕಳು ಡಾಕ್ಟರ್ ಆಗಬೇಕು ಅಂತ ಹೇಳಿ ತನ್ನ ಮಕ್ಕಳನ್ನ ಡಾಕ್ಟರ್ನಿಗೆ ಕೊಡಬೇಕು, ಇಂಜಿನಿಯರಿಗೆ ಕೊಡಬೇಕು, ಐಷಾರಾಮಿ ಜೀವನವನ್ನೇ ಸಾಗಿಸಬೇಕು ಅಂತ ಸ್ವಾರ್ಥ ಭಾವನೆಗಳಿಂದ ಏನೇನೋ ಮಾಡ್ತಾರೆ. ಅದು ತಪ್ಪು ಅನ್ನೋದನ್ನ ನೀನು ಕಲಿಸ್ಕೊಡ್ತೀಯಪ್ಪ. ಅದು ತಪ್ಪು ಅನ್ನೋದನ್ನ ನೀನು ಕಲಿಸ್ಕೊಡ್ತೀಯ. ನಿಜ ಮಗಳೇ, ನನ್ನ ಸ್ವಾರ್ಥಕ್ಕಾಗಿ, ನಿನ್ನ ಉದ್ಧಾರಕ್ಕಾಗಿ ನಿನ್ನ ಒಡ ಹುಟ್ಟಿದ ತಂಗಿಯನ್ನೇ ಸಾಯಿಸಿದೆ, ಭಾವನನ್ನೇ. ಆದ್ರೆ ಸರಿಯಾದ ಶಿಕ್ಷೆಯನ್ನ ಕೊಟ್ಟೆ. ನನ್ನ ರಕ್ತಕ್ಕೆ ಹುಟ್ಟಿದ ಕರುಳು ಬಳ್ಳಿಯಪ್ಪ ನೀನು. ನನ್ನ ರಕ್ತಕ್ಕೆ ಹುಟ್ಟಿದ ಕರುಳ ಬಳ್ಳಿ ಆ ವಾಯು, ಕರುಳ ಬಳ್ಳಿ ಆ ವಾಯು, ಕರುಳ ಬಳ್ಳಿ.
ಏ, ಏನ್ ಮಾಡ್ಬಿಟ್ಟೆ ನೀನು? ಮಾವನವರಿಗೆ ವಿಷ ಹಾಕಿ ಸಾಯಿಸ್ಬಿಟ್ಟೆ ನೀನು.
ಬಾಯ್ ಮುಚ್ಚೋ ಪಾಪಿ!
ಆ?
ಏನಂದಿಯೋ ಅಪ್ರಯೋಜಕ? ಮರ್ಯಾದೆಯಿಂದ ಅತ್ತಿಗೆ ಅಂತ ಕರಿ. ಇದುವರೆಗೂ ಇವರ ಜೊತೆ ಸೇರ್ಕೊಂಡು ಮಾಡಬಾರ್ದ ಅನ್ಯಾಯ ಕೆಲಸಗಳನ್ನ ಮಾಡಿದ್ರಲ್ಲೋ, ಇಂಥ ಪಾಪಿ ಬದುಕಿರಬಾರ್ದಂತ ನಾನೇ ನಾನೇ ನನ್ನ ಕೈ ಅರೆ ವಿಷ ಕೊಟ್ಟು ಕೊಂದೆ. ಥು, ಪಾಪಿಗಳ! ಹೆತ್ತ ತಾಯಿ ಅಂತ ನೋಡಿಲ್ವಲ್ಲೋ, ಆ ತಾಯಿಯ ಪ್ರಾಣವನ್ನು ನುಂಗಿದ ಕಿರಾತಕ ನೀನು. ಮಕ್ಕಳು ಬೇಕು ಅಂತ ಕಂಡ ಕಂಡ ದೇವರಿಗೆ ಹರಕೆಯನ್ನು ಹೆತ್ತು ನಿಮ್ಮಂಥವ್ರನ್ನ ಪಡೆದ್ರೆ ನಿಮ್ಮಂಥ ಮಕ್ಕಳು ಕೊಟ್ಟಿದ್ದೇನೋ ಅವರಿಗೆ ಸಾವ. ಥು, ಪಾಪಿ! ಗಂಡ ಹೆಂಡತಿರಿಬ್ರು ನಿನ್ನನ್ನ ಸರ್ವಸ್ವ ಅಂತ ಅನ್ಕೊಂಡಿದ್ರಲ್ಲೋ, ಅಂತವರಿಗೆ ನೀನ್ ಕೊಟ್ಟಿದ್ದೇನು? ಅವರಿಗೆ ಮರಣನ? ಈ ಪಾಪಿ ಜೊತೆ ಸೇರಿ ಮಾಡಬಾರ್ದ ಅನ್ಯಾಯ ಕೆಲಸವನ್ನ ಮಾಡಿದೆ. ಏನು, ದೇವರಂತ ನನ್ನ ಗಂಡನಿಗೆ ವಿಷ ಕೊಟ್ಟು ನನ್ನನ್ನ ಮುಂಡೆಯನ್ನಾಗಿ ಮಾಡ್ಬೇಕಂತ ಹೊಂಚು ಹಾಕಿದ್ದೇನೋ, ಅದಕ್ಕಾಗಿ ಹೆತ್ತ ತಂದೆ ಅಂದ್ರೂ ನೋಡ್ಲಿಲ್ಲ. ನಾನೇ ವಿಷ ಕೊಟ್ಟು ಇವನನ್ನ ಕೊಂದೆ. ಈಗ ಮರ್ಯಾದೆಯಿಂದ ನಿನಗೂ ಹೇಳ್ತಾ ಇದ್ದೀನಿ, ಮಾಡಿದ ತಪ್ಪುಗಳನ್ನ ಒಪ್ಕೊಂಡು ನನ್ನ ಮಾವನನ್ನ ಬಿಡುಗಡೆ ಮಾಡ್ಲಿಕ್ಕೆ ಸಹಾಯ ಮಾಡ್ತೀಯೋ ಅಥವಾ ನನ್ನ ಕೈಲಿ ಪ್ರಾಣ ಕಳ್ಕೊತೀಯೋ?
ಹಾ ಹಾ, ಅತ್ತಿಗೆ, ಅತ್ತಿಗೆ.
ಯಾರಿದ್ದಾರಪ್ಪ ಅಮ್ಮ? ಯಾರಿದ್ದಾರಮ್ಮ ಮನೆಗೆ? ನೋಡಮ್ಮ, ನಿನ್ನೆ ನಡೆದ ದೇವಸ್ಥಾನದ ಬಂಗಾರ ಕದ್ದ ಸಿ ಸಿ ಟಿವಿಯಲ್ಲಿ ನೋಡಿದಾಗ ಕದ್ದಿದ್ದು ರಾಘವಪ್ಪ ಅಲ್ಲ, ಅವನ ಮಗ ಚೇತನ್ ಅಂತ ಗೊತ್ತಾಯ್ತು. ಅದಕ್ಕಂತಾನೆ ಚೇತನ್ ಅರೆಸ್ಟ್ ಮಾಡೋಕೆ ಇಲ್ಲಿ ಬಂದಿರೋದಮ್ಮ.
ಏನ್ ಹೇಳ್ತಾ ಇದ್ದೀರಾ ನೀವು?
ಅದು ಸರಿ ಅಮ್ಮ, ಇವ್ರು ಯಾಕೆ ಇಲ್ಲಿ ಮಲಗಿದಾರಮ್ಮ?
ಸರ್, ಅವರು ಮಲಗಿರೋದಲ್ಲ ಸರ್, ಅದು ಅವರನ್ನ ನಾನೇ ವಿಷ ಹಾಕಿ ಸಾಯಿಸ್ಬಿಟ್ಟೆ ಸರ್.
ಚೇತನ್, ಏನ್ ಹೇಳ್ತಾ ಇದೀಯ ನೀನು? ಸರ್ ಅದು
ಇಲ್ಲ ಇಲ್ಲ ಸರ್, ನಾನು ಹಾಗೂ ಮಾವ ಸೇರಿ ಈ ಊರಿನಲ್ಲಿ ಮಾಡಬಾರ್ದ ಅದೆಷ್ಟೋ ಕೆಟ್ಟ ಕೆಲಸಗಳನ್ನ ಮಾಡಿದ್ವಿ. ಆದ್ರೆ ಇವತ್ತು ನಮ್ಮ ಮಾವ ಒಂದು ಹೆಜ್ಜೆ ಮುಂದೆನೆ ಹೋಗ್ಬಿಟ್ಟು ನನ್ನ ಅಣ್ಣನಿಗೆ ಹಾಲಲ್ಲಿ ವಿಷ ಹಾಕುವಂತ ಬಂದ್ಬಿಟ್ರು. ಅದಕ್ಕೆ ನನ್ನ ಅಣ್ಣ ಕುಡಿಯೋ ಹಾಲಿನ ಬಟ್ಟಲನ್ನ ಬದಲಾಯಿಸಿ ನಮ್ಮ ಮಾವನವರೇ ಕುಡಿಯೋ ಹಾಗೆ ಮಾಡಿದೆ. ಅವರು ಕುಡಿಯೋ ಹಾಗೆ ಮಾಡಿ ಅವ್ರು ಸಾಯೋ ಹಾಗೆ ಮಾಡಿದೆ ಸರ್. ಇದೇ ಸರ್ ಸತ್ಯ. ನೀವು ನೀವು ನನ್ನನ್ನು ಅರೆಸ್ಟ್ ಮಾಡಿ ಸರ್, ನಾನೇ ಈ ಕೊಲೆಗೆ ಕಾರಣ ಸರ್.
ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ, ಅದೆಲ್ಲ ಮುಂದೆ ಕೋರ್ಟಲ್ಲಿ ನೋಡ್ಕೊಳ್ತಾರೆ. ನೋಡಿ, ಈ ಪೋಸ್ಟ್ ಮಾರ್ಟಮನ್ನು ನಾನು ಪೋಸ್ಟ್ ಮಾರ್ಟಮ್ಗೆ ಈ ಬಾಡಿನ ಕಳಿಸ್ತೀನಿ. ಬರ್ತೀನಮ್ಮ.
ಹೌದಮ್ಮ, ನಾನು ನಾನು ತುಂಬಾನೇ ತಪ್ಪು ಮಾಡಿದ್ದೀನಿ. ಸಾಧ್ಯ ಆದ್ರೆ ಈ ನನ್ನ ತಪ್ಪನ್ನ ಕ್ಷಮಿಸ್ಬಿಡು. ನೀನೇ ಹೇಳ್ತಾ ಇದೆಯಲ್ಲ, ಸತ್ಯ ಒಂದಲ್ಲ ಒಂದು ದಿನ ಹೊರಗಡೆ ಬಂದೇ ಬರುತ್ತೆ ಅಂತ. ಅದು ಇವತ್ತೇ ಬಂದಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಮ್ಮ. ಹಾಗೆ ಅಣ್ಣನಿಗೂ ಕೂಡ ಇಲ್ಲಿ ನಡೆದಿರೋ ವಿಷಯ ಎಲ್ಲ ಹೇಳ್ಬಿಡು. ಸಾಧ್ಯ ಆದ್ರೆ ಅಣ್ಣನಿಗೂ ಕೂಡ ನನ್ನನ್ನು ಕ್ಷಮಿಸ್ಲಿಕ್ಕೆ ಹೇಳು. ಬರ್ತೀನಿ.
ಅರ್ಪಿತಾ, ಇದೇನಿದು? ಮತ್ತೆ ಚೇತನ್ ನನ್ನ ಪೊಲೀಸರು ಯಾಕೆ ಕರ್ಕೊಂಡು ಹೋದ್ರು ಅರ್ಪಿತಾ?
ಅಯ್ಯೋ ರೀ, ಅದೆಲ್ಲ ಒಂದು ದೊಡ್ಡ ಕತೆ. ಹಾ, ನಿಮಗೊಂದು ಮುಖ್ಯವಾದ ವಿಚಾರ ಹೇಳ್ಬೇಕು. ಮಾವನವರು ಇವತ್ತು ಬಿಡುಗಡೆ ಆಗ್ತಾ ಇದ್ದಾರಂತೆ. ನಾವು ಹೋಗಿ ಮೊದಲು ಅದನ್ನು ಕರ್ಕೊಂಡು. ಹೌದು, ಬನ್ನಿ ಹೋಗೋಣ.
ಬಾ ಅರ್ಪಿತಾ, ಹೋಗೋಣ.
ಕೊನೆಯ ಒಂದು ಪ್ರವೇಶ, ಕೊನೆಯದಾಗಿ ಒಂದು ಪ್ರವೇಶ ಬಾಕಿ ಇದೆ. ಇದೇ ನನ್ನ ಜೀವನದ ದುರಂತ ಕತೆ. ಜಗತ್ತಿನಲ್ಲಿ ಕೆಟ್ಟ ಮಕ್ಕಳು ಹುಟ್ಟಬಹುದು, ಆದ್ರೆ ಕೆಟ್ಟ ತಂದೆ ತಾಯಿ ಯಾವತ್ತೂ ಹುಟ್ಟಲ್ಲ. ನನ್ನ ಸೀತನ ಬಿಟ್ಟು ನಾನು ಹೇಗೆ ಉಳಿದೆ? ಅವಳ ನೆನಪಲ್ಲಿ ನಾನು ಹೇಗೆ ಉಳಿದೆ?
ಸೀತಾ.
ಅಪ್ಪ, ಏನಪ್ಪ, ನಾನು ನಿನ್ನನ್ನ ಎಲ್ಲೆಲ್ಲಂತ ಹುಡುಕೋದಪ್ಪ?
ಮಾವ.
ಜೈಲಿನಿಂದ ಬಿಡುಗಡೆ ಹಾಕಿದಂತ ವಿಷಯ ಕೇಳಿದ ತಕ್ಷಣ ಸಂತೋಷದಿಂದ ಓಡೋಡಿ ಬಂದೆ. ನೀನ್ ನೋಡಿದ್ರೆ ಇಲ್ಲಿದೇನಪ್ಪ?
ಹೌದು ಮಾವ, ಹೌದು ಮಾವ.
ಅತ್ತೆಯ, ಅಪ್ಪ ಅಮ್ಮನ ಸಮಾಧಿ ಹತ್ರ ಬಂದಿದ್ದಾರೆ.
ಹಾ
ಅಪ್ಪ,
ಮಾವ, ಮಾತನಾಡಿ ಮಾವ. ನಿಮ್ಮ ಸೊಸೆ ಬಂದಿದ್ದೀನಿ. ನೀವು ಬಿಡುಗಡೆ ಆಗಿಂಬ ಸುದ್ದಿ ಕೇಳಿ ತುಂಬಾನೇ ಸಂತೋಷವಾಯ್ತು. ನಿಮ್ಮ ಸೊಸೆ ಬಂದಿದ್ದೀನಿ ಮಾವ, ಮಾತಾಡಿ ಮಾವ.
ಅಪ್ಪ, ಅಪ್ಪ.
ದುಡ್ಡು ಕೊಟ್ಟರ ಬೇಕಾದ ಸಿಗತೈತಿ ಈ ಜಗದಾಗ ಕೇಳ. ಹೆತ್ತವರನ್ನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವರೇನ, ಮರಳಿ ಮತ್ತೆ ಬರುವರೇನ? ದುಡ್ಡು ಕೊಟ್ಟರ ಬೇಕಾದ ಸಿಗತೈತಿ ಈ ಜಗದಾಗ ಕೇಳ. ಹೆತ್ತವರನ್ನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವರೇನ, ಮರಳಿ ಮತ್ತೆ ಬರುವರೇನ? ದುಡ್ಡು ಕೊಟ್ಟರ ಬೇಕಾದ ಸಿಗತೈತಿ ಈ ಜಗದಾಗ ಕೇಳ. ಹೆತ್ತವರನ್ನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವರೇನ, ಮರಳಿ ಮತ್ತೆ ಬರುವರೇನ? ಮರಳಿ ಮತ್ತೆ ಬರುವರೇನ? ಮರಳಿ ಮತ್ತೆ ಬರುವರೇನ? ಮಂಗಳದಾಯಿ ಸುದಿನ ಮಧುರವಾಗಲಿ, ನಿಮ್ಮಲುಮೆ ಈ ಮನೆಯ ನಂದಾದೀಪವಾಗಲಿ. ಮಂಗಳದಾಯಿ ಸುದಿನ ಮಧುರವಾಗಲಿ, ನಿಮ್ಮಲುಮೆ ಈ ಮನೆಯ ನಂದಾದೀಪವಾಗಲಿ. ನಂದ.